ಇದೀಗ ಅಧ್ಯಕ್ಷೀಯ ನುಡಿಗಳನ್ನಾಡಬೇಕು ಅಂತ BR Lakshmanarao sir ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪ್ರಸ್ತುತವಾದಂಥ, ಈ ಕಾಲಕ್ಕೆ ಭಾಳ ಪ್ರಸ್ತುತವಾದಂತಹ ಒಂದು ಕಾರ್ಯಕ್ರಮ ಅಂತ ಕೂಡ ನನಗೆ ಅನಿಸುತ್ತೆ. ಇವರು ನಮಗೆ ಅರವಿಂದ್ ಮಾಲಗತ್ತಿ ಅವರು ಫೋನ್ ಮಾಡಿ ಈ ಥರ WRITERS ACADEMY ಅಂತ ಮಾಡ್ತಿದ್ದೀವಿ, ಇದು ಕವಿಗಳೆಲ್ಲ ಬರ್ತಾರೆ ಈ ಥರದ ಅಂತೆಲ್ಲ ಹೇಳಿದ್ರು. ನನಗೊಂದು ಸ್ವಲ್ಪ ಅಪನಂಬಿಕೆನೇ ಇದೆ. ಯಾಕಂದರೆ ಕರ್ನಾಟಕದಾಗಿದ್ದರೆ ಎಷ್ಟೋ ಜಿಲ್ಲೆಗಳಿಂದ ಕವಿಗಳು ಬೇರೆ ಯಾವುದೇ ಆಮಿಷ ಇಲ್ಲದೆ ಕೇವಲ ಕಾವ್ಯ ಪ್ರೀತಿಯಿಂದ ಬರ್ತಾರೆ. ಬೇರೆ ಅವರು ಇಲ್ಲಿಗೆ ಕವಿಗಳು ಬಂದಿದ್ದಕ್ಕೆ ಅವ್ರಿಗೆ ಗೌರವ ಧನ ಆಗಲಿ ಅಥವಾ ಹೋಗಲಿ ಅವರ ದಾರಿ ಖರ್ಚಾಗಲಿ ಏನೂ ಇಲ್ಲ. ಸೊ ಇಂಥ ಕವಿ ಒಂದು ಈ ಥರದ್ದೊಂದು ಮಾಡ್ತಾ ಇದ್ದೇವೆ ಅಂತಂದಾಗ ಅಷ್ಟೊಂದು ಜನ ಇದರಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಅದರಲ್ಲಿ ಕೆಲವರನ್ನ ಆಯ್ದ ಕೆಲವರು ಮಾತ್ರನೇ ಇಲ್ಲಿ ಕವಿಗೋಷ್ಠಿಗೆ ಆಯ್ಕೆ ಮಾಡಿ, ಒಂದು ಕವಿಗೋಷ್ಠಿಯಲ್ಲಿ ಏನೋ ಎಲ್ಲರೂ ಪದ್ಯ ಓದ್ಬೋದು ಅಂತ ಒಂದು ಆಮಿಷ ಆದರೂ ಇರ್ಬೋದು. ಆದರೆ ಎಷ್ಟೋ ಜನ ಸುಮ್ಮನೆ ಇದರಲ್ಲಿ ಈ ಪುಸ್ತಕದಲ್ಲಿ ಭಾಗಿಯಾಗುವಂಥ ಕವಿಗಳು ತಾವಾಗಿ ಬಂದಿದ್ದಾರಲ್ಲ ಇಲ್ಲಿ. ಸೊ ಇದಕ್ಕೂ ಕೂಡ ಕವಿತೆಗೆ ಕನ್ನಡದಲ್ಲಿ ಭವಿಷ್ಯ ಇದೆ ಅಂತ ನನಗಂತೂ ಖಾತ್ರಿ ಆಯಿತು. ನಾನು ಬರ್ಲಿಕ್ಕೆ ಒಪ್ಕೊಂಡಿದ್ದಕ್ಕೂ ಅದೇ ಕಾರಣ. ಯಾಕಂದರೆ ಇಲ್ಲದ್ರೆ ಕವಿಗೋಷ್ಠಿ ಅಂತಂದರೆ ಅದು ಕವಿಗೋಷ್ಠಿ ಅಧ್ಯಕ್ಷತೆ ಅಂತಂದರೆ ಇನ್ನೂ ಕಷ್ಟ. 30 ಕವಿಗಳು ಕವಿತೆ ಓದ್ತಾರೆ, ಅದೇ ದಸರಾ ಕವಿಗೋಷ್ಠಿಗಳೆಲ್ಲ ಭಾಗವಹಿಸಿಲ್ವಲ್ಲ, ಗೊತ್ತಿದೆ. ಸೊ ಸಾಮಾನ್ಯವಾಗಿ ಅಧ್ಯಕ್ಷತೆಗೆ ನಾವು ಒಪ್ಕೊಳ್ಳಲ್ಲ. ಉದ್ಘಾಟನೆ ಮಾಡಿದ್ರೆ ಉದ್ಘಾಟನೆ ಮಾಡಿಬಿಟ್ಟು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತ ಹೊರಟ್ಬಿಡ್ಬೋದು. ಆದರೆ ಅಧ್ಯಕ್ಷತೆ ವಹಿಸ್ಬೇಕಾದ್ರೆ ಪೂರ್ತಿ ಇರಬೇಕಾ, ಕೇಳಿಸ್ಕೋಬೇಕು. ಹೀಗಾಗಿ ಈ ಕವಿಗೋಷ್ಠಿ ಬರ್ಲಿಕ್ಕೆ ನಾವು ಒಪ್ಕೊಂಡು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಮ್ಮ ಮಾಲಗತ್ತಿ ದಂಪತಿ ಇದ್ದಾರಲ್ಲ, ಭಾಳ ಪ್ರಿಯರಾದಂಥ, ಎಷ್ಟೋ ಕಾಲದಿಂದ ನಾನು ಅವ್ರನ್ನ ಕಾಣ್ತಾ ಬಂದಿದ್ದೀನಿ. ಅರವಿಂದ್ ಅವರು ಸಾಹಿತ್ಯದ ವಿದ್ಯಾರ್ಥಿ ಸರಿ, ಅವ್ರು ನೋಡಿದ್ರೆ ಅದೇ ನಮ್ಮ ಧರಣಿ ದೇವಿಯವರು ಎಲ್ಲೋ ಸಹ ಸರ್ಕಾರಿ ಹುದ್ದೆಯಲ್ಲಿ ಎಲ್ಲೋ ಇದ್ಕೊಂಡು ಅದೇ ಅವ್ರಿಗೆ ಯಾವಾಗ ಬಿಡುವು ಸಿಗುತ್ತೋ ಗೊತ್ತಿಲ್ಲ. ಅಂಥದ್ರಲ್ಲಿ ಅವರು ಕೂಡ ಮಹಾಕಾವ್ಯನ ಇವರು ಅರವಿಂದ್ ಇನ್ನೂ ಕೂಡ ಉತ್ಸಾಹ ಬರ್ತದೆ. ಇವತ್ತು ಇನ್ನೊಂದು ತಮ್ಮ ಕವಿತೆ ಕಾವ್ಯ ಸಂಗ್ರಹಣ ಇವತ್ತು ಅವರು ಬಿಡುಗಡೆ ಮಾಡಿದ್ರು. ಇವೆಲ್ಲನೂ ನಿಜಕ್ಕೂ ಕೂಡ ಏನು ಯಾವುದೇ ಏನು ಮಹಾ ದೊಡ್ಡ ಲಾಭ ಏನಿಲ್ಲ ಇದರಲ್ಲಿ, ಶ್ರಮನೇ ಜಾಸ್ತಿ. ನೋಡಿ, ಇವಾಗ ಇದೊಂದು ಆಯೋಜನೆ ಮಾಡಿದ್ದಾರೆ ಈ ಥರದ ಕವಿಗೋಷ್ಠಿ ಅಂತಂದರೆ ಇದಕ್ಕಾಗಿ ಬೇಕಾದಷ್ಟು ಸಮಯವನ್ನು ನಮ್ಮ ಅರವಿಂದ್ ಮತ್ತು ಅವರ ಗೆಳೆಯರು ಎಲ್ಲರೂ ಸೇರಿಕೊಂಡು ಬಹಳಷ್ಟು ದುಡ್ಡು. ಇದು ಏನಿದೆ ಇದರಿಂದ? ಸೊ ಇದು ಸಿಗೋದಾದ ಏನೋ ಒಂದು ರೀತಿಯ ಒಂದು ಕಾವ್ಯದ ಬಗ್ಗೆ ಅವರಿಗಿರೋ ಪ್ರೀತಿ ಒಂದು, ಸಮಾಜದ ಬಗ್ಗೆ ಅವರಿಗಿರೋ ಪ್ರೀತಿ, ಎರಡೂ ಕೂಡ ಇದಕ್ಕೆ ಕಾರಣ ಆಗಿದೆ. ಹಾಗಾಗಿ ಇವತ್ತು ಈ ಕವಿಗೋಷ್ಠಿ ನಡೆದಿದೆಯಲ್ಲ, ಇದು ನಿಜಕ್ಕೂ ಏನೋ ಉಪಚಾರಕ್ಕೆ ಹೇಳ್ತಿರೋ ಮಾತಲ್ಲ, ನಿಜಕ್ಕೂ ಕೂಡ ಬಹಳ ಅರ್ಥಪೂರ್ಣವಾದಂಥ ಮತ್ತು ಪ್ರಸ್ತುತವಾದಂಥ ಒಂದು ಸಾಹಿತ್ಯದ ಕೆಲಸ ಇವತ್ತಿಲ್ಲಾಗಿದೆ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾನು ನಮ್ಮ WRITERS ACADEMY ಇದರ ಎಲ್ಲ ಪದಾಧಿಕಾರಿಗಳಿಗೆ ನಾನು ನನ್ನ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಈಗಾಗಲೇ ಕಾವ್ಯದ ಬಗ್ಗೆ ಎಲ್ಲರೂ ಭಾಳ ಜನ ಮಾತಾಡಿದ್ದಾರೆ, ಕವಿತೆಯ ಬಗ್ಗೆ ಮಾತಾಡಿದ್ದಾರೆ, ರಾಜೇಂದ್ರ ಅವರು ಕೂಡ ಮಾತಾಡಿದ್ದಾರೆ, ಅಧ್ಯಕ್ಷೀಯ ನುಡಿಗಳಲ್ಲಿ ಅವರು ಕೂಡ ಮಾತಾಡಿದ್ದಾರೆ, ಎಲ್ಲರೂ ಕವಿತೆಯ ಬಗ್ಗೆ ಮಾತಾಡಿದ್ದಾರೆ. ಆದರೆ ಒಂದು ಪ್ರಶ್ನೆ ನಮ್ಮನ್ನು ನಾವೇ ಕೇಳ್ಕೊಂಡ್ರು ಕೂಡ ನನಗೆ ಉತ್ತರ ಇಲ್ಲ. ಅಂದರೆ ಕವಿತೆ ಅಂದರೆ ಏನು ಅಂತ ಒಂದಿದೆ, ಅದಕ್ಕೊಂದು ಫಾರ್ಮುಲಾ ಇದ್ದಿದ್ದರೆ, ಅದಕ್ಕೊಂದು ರೆಸಿಪಿ ಇದ್ದಿದ್ದರೆ ಯಾರು ಬೇಕಾದ್ರೂ ಹೇಳ್ಕೊಟ್ಬಿಡ್ಬೋದಾಗಿತ್ತು. ಆದರೆ ನಿಜವಾದ ಒಂದು ಉತ್ತರ ಏನಂದರೆ ಕವಿತೆ ಅಂದರೆ ಏನು ಗೊತ್ತಿಲ್ಲ. ಅದಕ್ಕೆ ನಾನು ಯಾವಾಗಲೂ ಕವಿತೆ ಎಂಬ ವಿಸ್ಮಯ ಅಂತಲೇ ಕರಿತೀನಿ. ಅದೊಂದು ಆ್ಯಕ್ಚುಲಿ ಅದೊಂದು ವಿಸ್ಮಯ. ಯಾಕಂತಂದರೆ ಅದು ನೋಡಿ, ಇವಾಗ ಕವಿತೆಗೆ ಅದಕ್ಕೆ ಅದು ಯಾವುದೇ ಒಂದು ಫಾರ್ಮುಲಾ ಇಲ್ಲ, ಸಿದ್ಧ ಸೂತ್ರ ಇಲ್ಲ. ಒಂದು ವೇಳೆ ಇದ್ದಿದ್ದರೆ ಎಲ್ಲರೂ ಕೂಡ ಕವಿತೆ ಬರೀಬೋದು, ಅಥವಾ ಹೇಳ್ಕೊಡ್ಬೋದಾಗಿತ್ತು. ಸಂಗೀತ ಹೇಳ್ಕೊಡ್ಬೋದು, ನೃತ್ಯ ಹೇಳ್ಕೊಡ್ಬೋದು ಅಲ್ವಾ? ಆದರೆ ಕವಿತೆ ಬರೆಯೋದು ಹೇಗೆ ಅಥವಾ ಯಾವುದು ಕವಿತೆ ಅನ್ನೋದನ್ನು ಮಾತ್ರ ಹೇಳ್ಕೊಡೋಕ್ಕೆ ನಮ್ಮ ಚಿಕ್ಕಂದ ಕೂಡ ನಾವು ಲಂಕೇಶ್ ಹತ್ರ, ಸರ್ ಪದ್ಯ ಅಂದರೆ ಏನು ಅಂದರೆ ಏ ಫೂಲ್ ಅಂತವೆಲ್ಲ ಕೇಳಬಾರ್ದು, ನೀವು ಬರೀತಾ ಇದ್ದರೆ ಅಷ್ಟೇ ಗೊತ್ತಾಗತ್ತೆ ಅನ್ನೋದು. ಅಂದರೆ ಅದು ಯಾರೂ ಉತ್ತರ ಹೇಳೋಕ್ಕಾಗಲ್ಲ ಕವಿತೆ ಅಂದರೆ ಏನು. ಆದರೆ ಏನೇನೋ ಅದಕ್ಕೆಲ್ಲ ಡೆಫಿನೇಷನ್ಗಳು ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನೋಡಿ, ಕುವೆಂಪುನೇ ಹೇಳ್ತಾರೆ ಬುದ್ಧಿ ಭಾವಗಳ ವಿದ್ಯುದಾಲಿಂಗನ ಅಂತ. ಓಕೆ, ಕವಿತೆಯಲ್ಲಿ ಬುದ್ಧಿ ಇರುತ್ತೆ, ಓಕೆ, ಭಾವ ಇರುತ್ತೆ, ಓಕೆ, ಅವೆರಡೂ ಸೇರಿಕೊಂಡ್ರೆ ಕವಿತೆ ಆಗತ್ತಾ? ಅದು ಅಲ್ಲ. ವಿದ್ಯುತ್ ಆಲಿಂಗನ ಅಂತಾರೆ. ಆ ವಿದ್ಯುತ್ ಅಂತ ಒಂದು ಪದ ಇದೆಯಲ್ಲ, ಅದು ಕವಿತೆ. ಆ ವಿದ್ಯುತ್, ಅದಕ್ಕೆ ಮ್ಯಾಜಿಕಲ್ ಟಚ್ ಆಫ್ ಪೊಯೆಟ್ರಿ. ಆ ಮ್ಯಾಜಿಕ್ ಯಾವುದು ಸ್ವತಃ ಕವಿಗೂ ಗೊತ್ತಿಲ್ಲ, ಅದು ಮಾತ್ರ ಒಪ್ಕೋಬೇಕು ಕವಿಗಳು. ಒಂದು ವೇಳೆ ಗೊತ್ತಿದ್ದಿದ್ರೆ ಕವಿ ಬರೆದ ಎಲ್ಲ ಕವಿತೆಗಳು ನಿಜಕ್ಕೂ ಶ್ರೇಷ್ಠ ಕವಿಗಳಾಗ್ಬಿಡ್ತಾ ಇತ್ತು ಅಲ್ವಾ? ಕುವೆಂಪುನೇ ಆಗ್ಬೋದು, ಬೇಂದ್ರೆನೇ ಆಗ್ಬೋದು, ಅವರಲ್ಲೂ ಭಾಳ ಸಾಧಾರಣ ಕವಿತೆಗಳು ಬೇಕಾದಷ್ಟಿವೆ. ಅವ್ರಿಗೆ ಹಾಗಿದ್ರೆ ಗೊತ್ತಿರಲಿಲ್ವಾ ಶ್ರೇಷ್ಠ ಕವಿತೆಗಳ ಫಾರ್ಮುಲಾ ಏನು ಅಂತ? ಗೊತ್ತಿದ್ದಿದ್ರೆ ಬರೀತಾ ಇದ್ದಾರಲ್ಲ ಅವರನ್ನ. ಆದರೆ ಆ ವಿದ್ಯುತ್ ಇದೆಯಲ್ಲ, ಅದು ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಆದ್ರಿಂದಲೇ poetry cannot be made, it happens, it happens ಅಂತ ಹೇಳಿ. ಸೊ ಕವಿತೆ ಸಂಭವಿಸುತ್ತೆ ಅಂತ. ಅದು ನಾವು ಅದಕ್ಕೆ ಹುಟ್ಟು ಕವಿತೆ ಮತ್ತು ಕಟ್ಟು ಕವಿತೆ ಅಂತ ಹೇಳ್ತಾರೆ. ಕಟ್ಟು ಕವಿತೆ ಅಥವಾ ಕೆಟ್ಟ ಕವಿತೆ ಕಟ್ಟಬಹುದು, ಆದರೆ ಹುಟ್ಟು ಕವಿತೆ ಇದೆಯಲ್ಲ, ಅದು ಹೇಗೆ ಹುಟ್ಟುತ್ತೆ ಅನ್ನೋದು, ಅದು ಹುಟ್ಟುತ್ತೆ. ಹಾಗಾದರೆ ಹುಟ್ಟುತ್ತೆ ಅಂತಂದರೆ ಎಲ್ಲ ಹುಟ್ಬಿಡುತ್ತೆ ಅಂದರೆ ಅದಕ್ಕೆ ಬೇಕಾದಷ್ಟು ಸಿದ್ಧತೆ ಬೇಕು ಅಂತ ಹೇಳಿ. ಆ ಸಿದ್ಧತೆಯನ್ನಷ್ಟೇ ನಾವು ಮಾಡ್ಕೋಬಹುದಾದಂಥದ್ದು. ಸಿದ್ಧತೆ ಅಂತಂದರೆ ಏನು? ಕವಿ ತಾನು ಒಳ್ಳೆ ಕವಿತೆ ಬೇಕಾದ್ರೆ ಸಿದ್ಧ ಕೂತ್ಕೋಬೇಕು ಕವಿ. ಅದಕ್ಕೆ ನಾವು ಏನು ಸಿದ್ಧತೆ ಕೊಡ್ಬೋದು? ಅದಕ್ಕೆ ಆ ಪರಿಶ್ರಮ ಅಂತ ಹೇಳ್ತೀವಿ. ಒಂದು ಕವಿಗೆ ಮುಖ್ಯವಾಗಿ ಬೇಕಾಗಿರೋದು ಎರಡು, ಒಂದು ಪ್ರತಿಭೆ, ಇನ್ನೊಂದು ಪರಿಶ್ರಮ. ಪ್ರತಿಭೆ ಇಲ್ಲದೇ ಇದ್ದರೆ ನೀವು ಏನು ಹೇಳ್ಕೊಟ್ರು ಕೂಡ ಅದಕ್ಕೆ ಕವಿ ಆಗಲಿಕ್ಕಾಗಲ್ಲ. ಆದರೆ ಕೇವಲ ಪ್ರತಿಭೆ ಇದ್ದರೂ ಕವಿ ಆಗೋಕ್ಕಾಗಲ್ಲ, ಅವ್ರಿಗೆ ಪರಿಶ್ರಮನೂ ಬೇಕಾಗ್ತದೆ. ಅದಕ್ಕೆ ನನ್ನದೇ ಒಂದು ಪದ್ಯದಲ್ಲಿ ಹೇಳ್ತೀನಿ, ಅಂಡಾಣು ಪ್ರತಿಭೆ ಲಕ್ಷ ವೀರ್ಯಾಣು ಪರಿಶ್ರಮ ಅಂತ. ಸೊ ಒಂದು ಜೀವ ಹುಟ್ಟಕ್ಕಾಗಿದ್ರೆ ಅಂಡಾಣು ಒಂದೇ ಇರೋದು, ಅದೇ ವೀರ್ಯಾಣುಗಳು ಸಾವಿರಾರು ಲಕ್ಷಾಂತರ ಇರ್ತವೆ. ಹಾಗೆ ಅಂಡಾಣು ಪ್ರತಿಭೆ ಲಕ್ಷ ವೀರ್ಯಾಣು ಪರಿಶ್ರಮ ಅಂತ ಹೇಳಿದ್ರೆ ಒಂದು ಜೀವ ಉಗಮ ಆದಂಗೆ ಒಂದು ಕವಿತೆ ಕೂಡ ಉಗಮ ಆಗಲಿಕ್ಕೆ ಸಾಧ್ಯ ಆಗ್ತದಲ್ಲ. ಹಾಗಾಗಿ ಪ್ರತಿಭೆ ಮತ್ತು ಪರಿಶ್ರಮ ಎರಡೂ ಬೇಕಾಗ್ತದೆ. ಆದರೆ ಒಂದು ನಾವು ಈ ಕ್ರಾಫ್ಟ್ಮನ್ಶಿಪ್ ಅಂತ ಏನು ಹೇಳ್ತೀವಿ ಅಂದರೆ ಕವಿತೆ ಕಟ್ಟುವ ರೀತಿ ಇದೆಯಲ್ಲ, ಅದನ್ನು ಅಂದರೆ ಕೌಶಲ ಅಂತೀವಲ್ಲ, ಕಸುಬುದಾರಿಕೆ, ಅದನ್ನು ಕಲಿಸ್ಬೋದು. ಸೊ ಅದಕ್ಕೆ ನೋಡಿ, ಈ ಥರ ನೀವು ಯಾವುದು ಒಂದು ಕಮ್ಮಟಗಳಾಗಲಿ ಅಥವಾ ಕವಿಗೋಷ್ಠಿಗಳಾಗಲಿ ಇದೆಲ್ಲ ಭಾಗವಹಿಸಿ. ಇವತ್ತು ಭಾಳ ಮುಖ್ಯವಾಗಿ ನೋಡಿ, ಈ ಕವಿಗೋಷ್ಠಿ ವಿಶೇಷ ಅನಿಸಿದ್ದೇನೆಂದ್ರೆ ಎಲ್ಲ ಕಡೆಯಿಂದ ಬಂದಿದ್ದಾರೆ, ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ, ಎಲ್ಲ ವಯೋಮಾನದ ಕವಿಗಳಿಲ್ಲಿದ್ದಾರೆ. ಇದರಲ್ಲಿ ಯಂಗ್ಸ್ಟರ್ಸ್ ಇದ್ದಾರೆ, ಮತ್ತು ಎಲ್ಡರ್ಸ್, ಮತ್ತು ಪುರಾತನ ಕಾಲದ ನಮ್ಮ ಕಾಲದ ನಮ್ಮ ಮೀನಾ ಇದ್ದಾಳೆ. ನಾವು ಬರೀತಾ ಇದ್ದ ಕಾಲದಿಂದ ಆ ಕಾಲದಿಂದ ಬರೀತಾ ಇರೋ ಮೀನಾ. ಸೊ ಅವು ಆ ಕಾಲದಿಂದ ನಮ್ಮ ಕಾಲದಿಂದ ಹಿಡಿದು ಈ ಕಾಲದವರೆಗೂ ಯಂಗ್ಸ್ಟರ್ಸ್ ತನಕನೂ ಎಲ್ಲರೂ ಬಂದಿದ್ದಾರೆ. ಮತ್ತು ಯಾವುದೇ ಸಿದ್ಧಾಂತಗಳಿಗೆ ಬದ್ಧವಾದದ್ದಲ್ಲ, ಮುಕ್ತ ಮನಸ್ಸಿನಿಂದ. ಇಲ್ಲಿ ಇದು ಯಾವುದು, ಇದು ಬಂಡಾಯ ಅಲ್ಲ, ದಲಿತ ಅಲ್ಲ, ನವೋದಯ ಅಲ್ಲ, ನವ್ಯ ಅಲ್ಲ, ಇದು ಬಹಳ ಮುಕ್ತ ಮನಸ್ಸಿನಿಂದ ಕವಿತೆ ಇದಕ್ಕೇನು ನಿಜವಾದ ಇದಕ್ಕೇನು ಅಂದರೆ ಕವಿತೆಯ ಬಗ್ಗೆ ಇರೋ ಪ್ರೀತಿಯಿಂದ. ಹೀಗಾಗಿ ಆ ರೀತಿ ಇವತ್ತೊಂದು ಆಯೋಜನೆ ಮಾಡಿದಾರಲ್ವ, ಇದಕ್ಕೂ ಮೊದಲನೇ ನಾಡಿದ್ದು ನಾವು ಏನು ಕಲಿಸ್ಬೋದು, ಇದರಿಂದ ಏನು ಪ್ರಯೋಜನ ಏನು ಅಂತಂದ್ರೆ, ಇವಾಗ ಅಟ್ಲೀಸ್ಟ್ ಯಂಗ್ಸ್ಟರ್ಸ್ ಇದ್ದಾರೆ ಎಷ್ಟೋ ಜನ, ಈಗ ಅವ್ರಿಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇರ್ತದಲ್ಲ, ಅಂಥವ್ರಿಗೆ ಇಲ್ಲಿ ಬಂದಾಗ ಒಂದು ಹೊಸ ಬೆಳಕು ಸಿಗ್ತದೆ. ಅಂದರೆ ಏನು ಕವಿತೆ ಅಂದರೆ ಏನು ಅಂತಲಾದರೂ ಗೊತ್ತಾಗುತ್ತೆ. ಸೊ ಅದಕ್ಕಾಗಿ ಹಚ್ಚ ಮನಸ್ಸುಗಳಿರ್ತವಲ್ಲ ಅಂಥವ್ರಿಗೆ ಇದು ತುಂಬಾ ಲಾಭದಾಯಕವಾದ ಮತ್ತು ಅಗತ್ಯವಾಗಿರ್ಥ ಒಂದು ಕಾರ್ಯಕ್ರಮ ಅಂತ. ಅಂತಂದರೆ ಈ ಕ್ರಾಫ್ಟ್ ಹೇಳ್ಕೊಡ್ಬೋದು ನಾವು, ಕಸುಬುದಾರಿಕೆ ಹೇಳ್ಕೊಡ್ಬೋದೇ ಹೊರತು ಪ್ರತಿಭೆ ಇದ್ದಿದ್ರೆ ಬೇರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಬಹಳ ಮುಖ್ಯವಾಗಿ ಕವಿಗೆ ಬೇಕಾಗಿರೋದು ಪ್ರತಿಭೆ. ಆ ಪ್ರತಿಭೆ ಇದ್ದವರಿಗೆ ಇವತ್ತು ಭಾಗವಹಿಸಿದ ಇಷ್ಟರಲ್ಲಿ ಎಷ್ಟೋ ಜನರಲ್ಲಿ ಎಲ್ಲೋ ಕೆಲವರಿಗೆ ಅದು ಪ್ರತಿಭೆ ಅನ್ನೋದು ಇರಬಹುದು. ಸೊ ಅವರಿಗೆ ನಿಜವಾಗ್ಲೂ ಕೂಡ ಇದು ಭಾಳ ಹೆಲ್ಪ್ಫುಲ್ ಆಗುತ್ತೆ. ಮಿಕ್ಕವರಿಗೆ ಕಾವ್ಯದ ಪ್ರೀತಿ ಆದರೂ ಅಟ್ಲೀಸ್ಟ್ ಜಾಸ್ತಿ ಆಗುತ್ತೆ. ಸೊ ಯಾವತ್ತೂ ಸಾಮಾನ್ಯವಾಗಿ ಕವಿತೆಯನ್ನು ಓದೋರೆಲ್ಲ ಸ್ವತಃ ಕವಿಗಳಾಗಬೇಕು ಅನ್ನೋ ಆಸೆ ಇರೋರೇ ಆಗಿರ್ತಾರೆ. ಹಾಗಾಗಿ ಆ ಕವಿ ಆಗಬೇಕು ಅನ್ನೋ ಆಸೆ ಇರೋದ್ರಿಂದ ಅಟ್ಲೀಸ್ಟ್ ಕಾವ್ಯವನ್ನು ಓದ್ತಾರಲ್ಲ, ಹಾಗಾಗಿ ಅದು ಕೂಡ ಒಂದು ರೀತಿಯಲ್ಲಿ ತುಂಬ ಸಹಾಯಕ ಆಗುವಂಥದ್ದು. ಮತ್ತು ಈ ಕ್ರಾಫ್ಟ್ ಅಂತ ಹೇಳ್ದಲ್ಲ, ಈ ಕ್ರಾಫ್ಟ್ ಬಗ್ಗೆ ನಾನು ಹೇಳ್ತೇನೆ. ಈಗ ಸಾಮಾನ್ಯ ನನಗೆ ನಮ್ಮ ಕಾಲದಲ್ಲೂ, ನಾವು ನವೋದಯ ಕಾಲದಲ್ಲೂ ಕೂಡ ಭಾಳ ಗದ್ಯಾತ್ಮಕವಾದಂಥದ್ದು. ಅದಕ್ಕೆ ಗದ್ಯಗಂಧಿ ಅಂತ ಎಲ್ಲ ಹೆಸರಿಡ್ತಾ ಇದ್ರು. ಅಂದರೆ ಏನೂ ಅಲ್ಲ, ಗದ್ಯ ಅಂತ ಅಷ್ಟೇ ಅರ್ಥ. ಗದ್ಯದಲ್ಲೇ ಕವಿತೆ ಬರೀತಾ ಇದ್ರು ಅಂತ. ಅದು ಒಂದು ರೀತಿ ಇವತ್ತು ಎಲ್ಲರೂ ಕೂಡ ಆ ಗದ್ಯ, ನಾನು ಹೇಳ್ತಾ ಇರ್ತೀನಿ, ಪದ್ಯ ಅಂದರೆ ಏನು ಅಂದರೆ ಗದ್ಯದಲ್ಲಿ ಹೇಳಲಿಕ್ಕೆ ಆಗದೇ ಇರುವಂಥದ್ದು ಪದ್ಯ ಅಂತ. ಒಂದು ವೇಳೆ ಗದ್ಯದಲ್ಲಿ ಹೇಳೋಕ್ಕೆ ಸಾಧ್ಯ ಆಗಿದ್ದರೆ ಅದು ಪದ್ಯ ಯಾಕೆ ಆಗಬೇಕಾಗಿತ್ತು ಅದು? ಹಾಗೆ ಪದ್ಯಕ್ಕೆ ತನ್ನದೇ ಆದ ಕೆಲವು ವೈಶಿಷ್ಟ್ಯಗಳು ಇದೆ. ಗದ್ಯಕ್ಕೆ ತನ್ನದೇ ಆದ ಲಯ ಇದೆ. ಅದು ನಿಯತ ಲಯವೇ ಆಗಿರಬೇಕು ಅಂತಲ್ಲ. ಇವತ್ತು ಅವ್ವ ಕವಿತೆಯನ್ನು ಯಾರು ಹಾಡಿದ್ರು ಭಾಳ ಬ್ಯೂಟಿ, ನನಗೆ ಆಶ್ಚರ್ಯ ಆಯ್ತು. ಇದುವರೆಗೆ ಯಾರೂ ಹಾಡಿರಲಿಲ್ಲ ಲಂಕೇಶರ ಅವ್ವ ಕವಿತೆಯನ್ನು. ಯಾರು ಹಾಡ್ತಾರೆ? ಇದೇ ಹೊರದ್ರ? ಹಾಂ, ತುಂಬ ಚೆನ್ನಾಗಿ ಹಾಡಿದ್ರು. ಅಂದರೆ ಹಾಡ್ಲಿಕ್ಕೆ ಯಾಕೆ ಸಾಧ್ಯ ಆಯಿತು ಅಂದರೆ ಅದು ನೋಡಿ, ಆ್ಯಕ್ಚುಲಾಗಿ ಮುಕ್ತ ಛಂದಸ್ಸಿನಲ್ಲಿ ಬರೆದಿರೋ ಪದ್ಯ ಅದು. ಆದರೆ ಅದಕ್ಕೊಂದು ಲಯ ಇದೆ, ತನ್ನದೇ ಆದ ಒಂದು ಲಯ ಇದೆ. ಆ ಲಯ ಹಿಡಿದು ಹಾಡಬಹುದು ಕೂಡ. ಅಂದರೆ ಕವಿತೆಗೆ ತನ್ನದೇ ಒಂದು ಲಯ ಇರ್ತದೆ. ಮತ್ತು ಕವಿತೆ ಅದಕ್ಕೆ ಬೇಕಾದಷ್ಟು ಅಲಂಕಾರಗಳಿದೆ, ಪ್ರಾಸ ಇದೆ, ಎಲ್ಲ ಇದೆ. ಅದೇನೆಂದರೆ ಸ್ವತಃ ಜೀವಂತವಾಗಿದ್ದರೆ, ಸಹಜ ಸೌಂದರ್ಯ ಇದ್ದರೆ ಆ ಕವಿತೆಗೆ ಏನು ಬೇಕಾಗಲ್ಲ. ಸಹಜ ಸೌಂದರ್ಯ ಇರೋ ಕವಿತೆಗೆ ಎಷ್ಟು ನೀವು ಅಲಂಕಾರ ಮಾಡಿದ್ರೂ ಇನ್ನೂ ಚೆನ್ನಾಗೇ ಆಗತ್ತೆ ಅಷ್ಟೇ. ಅದು ಚೆಲುವು ಇಲ್ಲದೇ ಇರುವಂಥದ್ದಕ್ಕೆ ನೀವೇನು ಅಲಂಕಾರ ಮಾಡಿದ್ರೆ ಏನಾಗ್ತದೆ? ಹಾಗಾಗಿ ಸೊ ಕವಿತೆಗೆ ಅಲಂಕಾರ ಮಾಡೋದಿದೆಯಲ್ಲ, ಅದು ಕೂಡ ಗೊತ್ತಿದ್ದರೆ ಇವೆಲ್ಲನೂ ಕಸುಬುದಾರಿಕೆಯಿಂದ ಬರುವಂಥ ಸಂಗತಿಗಳು. ಮತ್ತು ಲಯ ಇದೆಯಲ್ಲ, ಅದು ಕೂಡ ಬಹಳ ಮುಖ್ಯವಾದದ್ದು. ಈ ಲಯದಿಂದ ಏನು ಪ್ರಯೋಜನ ಅಂತಂದರೆ ನೆನಪಿನಲ್ಲಿ ಉಳಿಯುತ್ತದೆ ಅಂತ. ನಾವು ಇವತ್ತು ಹೋದರೂ ಎಷ್ಟೋ ಪದ್ಯಗಳು ನಮ್ಗೆ ಜ್ಞಾಪಕ ಇರೋಕ್ಕೆ ಕಾರಣ ಏನು ಅಂದರೆ ನಿಯತ ಲಯದಲ್ಲಿ ಛಂದೋಬದ್ಧವಾಗಿದೆ ಅನ್ನೋ ಕಾರಣ ಅಲ್ವಾ? ಮೂಡುವನು ರವಿ ಮೂಡುವನು ಕತ್ತಲೊಡನೆ ತೆಗಲಾಡುವನು ಅಂತ ನಾವೆಲ್ಲ ಪ್ರೈಮರಿ ಸ್ಕೂಲಲ್ಲಿ ಓದೋ ಪದ್ಯ ಇವತ್ತು ಯಾಕೆ ಜ್ಞಾಪಕ ಇರುತ್ತೆ ಅಂದರೆ ಅದು ಲಯಬದ್ಧವಾಗಿದೆ. ಆದ್ದರಿಂದ ಹಾಗಾಗಿ ನೆನಪಿನಲ್ಲಿ ಉಳಿಯುವಂಥ ಕವಿತೆ ಆಗಬೇಕಾದ್ರೆ ಅದಕ್ಕೆ DVG ಏನು ಹೇಳ್ತಾರೆ, ಕವನ ನೆನಪಿಗೆ ಸುಲಭ ಮಂಕುತಿಮ್ಮ ಅಂತ. ಕವನ ನೆನಪಿಗೆ ಸುಲಭ. ಸೊ ನೆನಪಿಗೆ ನಿಮ್ಮ ನೆನಪಲ್ಲಿ ಉಳಿಬೇಕಾಗಿದ್ರೆ ಆವಾಗ ಆ ನಿಯತ ಲಯ ಅದು ನಿಮಗೆ ಸಹಾಯ ಆಗ್ತದೆ. ನೋಡಿ, ನಮ್ಮ ಯಾರು? ಜಯದೇವ, ಜಯಪ್ಪ, ಅಲ್ಲೋ ಹೇಳ, ಅಲ್ಲೋಗಿ ಕೂತ್ಬಿಟ್ರ ನೀವು? ಜಯಪ್ಪ ಅಂತ ನೋಡಿ, ಈಗ ಅವರ ಕವಿತೆಗಳು ನಿಯತ ಲಯದಲ್ಲಿ ಬರ್ತಾರೆ, ಭಾವಗೀತೆಗಳು ಬರೀತಾರೆ. ಸೊ ಗೀತೆಗಳಾದಾಗ ಏನಾಗುತ್ತೆ, ಅದು ನೆನಪಿನಲ್ಲಿ ಉಳಿಯುವಂಥ ಆಗತ್ತೆ. ಹಾಗಾಗಿ ಇದು ಕ್ರಾಫ್ಟ್ ನಾನು ಯಾಕೆ ಹೇಳ್ತೇನೆ ಅಂದರೆ, ಇದು ನಾವು ಅದನ್ನು ಬಳಸ್ತೀವೋ ಇಲ್ವೋ ಕಲ್ತ್ಕೊಂಡಿದ್ರೆ ಸಹಜವಾಗಿ ನಮಗೆ ಬರುತ್ತೆ. ಈಗ ಅಡಿಗರು ಮುಕ್ತ ಛಂದಸ್ ಬಗ್ಗೆ ಹೇಳಿದರು, ಆದರೆ ಮುಕ್ತ ಛಂದಸ್ಸಿನಲ್ಲಿ ಬರೆದರೂ ಕೂಡ ಅವರಲ್ಲಿ ಮೊದಲಿಂದ ಆ ಸಿದ್ಧತೆ ಇದ್ದಿದ್ದರಿಂದ ಲಯಬದ್ಧವಾಗಿಯೇ ಇರ್ತದೆ. ಹಾಗಾಗಿ ನಮ್ಮ ನೆನಪು ಇವತ್ತಿಗೂ ಕೂಡ ನಮ್ಮ ಕವಿತೆಗಳು ನೆನಪೇ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನೆನಪೇ ಉಳಿಬೇಕಾಗಿದ್ದರೆ ಆವಾಗ ನಿಯತ ಲಯ ಅದು ಎಲ್ಲ ಬೇಕಾಗತ್ತೆ. ಆದರೆ ಕವಿತೆ ತನಗೇನು ಬೇಕು ತನ್ನ ಒಂದು ಆಕೃತಿಯನ್ನು ತಾನೇ ನಿರ್ಧರಿಸಿಕೊಳ್ಳುತ್ತೆ. ಆದ್ದರಿಂದ ಆ ಸ್ವಾತಂತ್ರ್ಯ ಕವಿತೆಗೂ ಕೊಡಬೇಕಾಗುತ್ತೆ. ಸೊ ಇವೆಲ್ಲನೂ ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳಲಿಕ್ಕೆ ಇಷ್ಟಪಟ್ಟರೆ, ಎಷ್ಟೋ ಜನ ಹೊಸದಾಗಿ ಬಂದವರಿಗೆ ಅವ್ರಿಗೆ ಉಪಯೋಗ ಆಗಬಹುದು ಅನ್ನೋ ಕಾರಣಕ್ಕೆ ಈ ಮಾತನ್ನು ಹೇಳ್ಬೇಕಾದ್ರೆ ಇದು ಎಲ್ಲರೂ ಹೇಳ್ತಾನೆ ಇರ್ತಾರೆ. ಆಗ ಕವಿತೆಯ ಬಗ್ಗೆ ಬೇಕಾದಷ್ಟು ಮಾತಾಡ್ಬೋದು. ಆದರೆ ನಾನು ಮೊದಲೇ ಹೇಳಿದಾಗೆ ಯಾವುದೇ ಫಾರ್ಮುಲಾ ಇಲ್ಲ. ನಮಗೊಂದು ಕವಿತೆಯಲ್ಲಿ ಓದಿದಾಗ ತಕ್ಷಣ ಗೊತ್ತಾಗತ್ತೆ. ಅಂದರೆ ನಮಗೆ ನಿಜ ಕೂಡ ನಾವು ಕೂಡ ಕವಿತೆಯಲ್ಲಿ ಬಲ್ಲವರಾದಾಗ ನಮ್ಗೆ ಓದಿದ ಕೂಡಲೇ ಗೊತ್ತಾಗ ಇದು ಒಳ್ಳೆ ಪದ್ಯ ಅಂತ ಗೊತ್ತಾಗತ್ತೆ, ಆಹಾ ಅನ್ಸುತ್ತೆ. ಆದರೆ ಅದು ಯಾಕೆ ಒಳ್ಳೆ ಪದ್ಯ ಅಂತ ಯಾಕಂದರೆ ಆಮೇಲೆ ಅದನ್ನು ವಿಶ್ಲೇಷಣೆ ಮಾಡಬಹುದು. ಆದರೆ ಏನೇನು ಹಾಕಿದ್ರೆ, ಏನೇನು ಪರಿಕರಗಳನ್ನ ಬಳಸಿದ್ರೆ ಒಳ್ಳೆ ಕವಿತೆ ಆಗತ್ತೆ ಅನ್ನೋದಕ್ಕೆ ರೆಸಿಪಿ ಇಲ್ಲ. ಸೊ ಅದು ಸಿದ್ಧ ಸೂತ್ರ ಅನ್ನೋದು ಇಲ್ಲ. ಅದು ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು. ಸೊ ಕವಿತೆ ಏನು ಅಲ್ಲ ಅಂತ ತಿಳ್ಕೊಂಡ್ರೆ ಆಮೇಲೆ ಕವಿತೆ ಏನು ಅನ್ನೋದನ್ನು ನಾವು ತಿಳ್ಕೊಬೋದು. ಕವಿತೆ ಏನಲ್ಲ ಅಂದರೆ ಅದು ಕತೆ ಹೇಳೋದಿಲ್ಲ, ನೀತಿ ಹೇಳೋದಿಲ್ಲ, ಮಾಹಿತಿ ಕೊಡೋದಿಲ್ಲ, ಕೊಡೋವಂಥವು ಕವಿತೆ ಅಲ್ಲ ಅಂತ. ಕತೆ ಹೇಳೋದು, ನೀತಿ ಕೊಡೋದು ಅದಲ್ಲ. ಕವಿತೆ ಅಲ್ಟಿಮೇಟ್ಲಿ ಅದು ನಮಗೆ ಕೊಡೋದು ಒಂದು ಅನುಭವವನ್ನು, ಒಂದು ವಿಶಿಷ್ಟವಾದ ಅನುಭವವನ್ನು, ಎಕ್ಸ್ಪೀರಿಯನ್ಸ್. ಅದನ್ನೇ ನಮ್ಮವರು ರಸ ಅಂತ ಕರೆಯೋದು, ರಸಸಿದ್ಧ ಅಂತ ಕರೆಯೋದು, ರಸಾನುಭೂತಿ ಅಂತ ಕರೆಯೋದು. ಅಂದರೆ ಅದು ಹೋದ ಆಹಾ ಏನೋ ಅನ್ಸುತ್ತಲ್ಲ ನಮಗೆ, ಅದು ನಿಜವಾದ ಕವಿತೆ ಅಂತ. ಸೊ ಇಂಥ ಕವಿತೆಯ ಬಗ್ಗೆ ಆಸಕ್ತಿ ಮೂಡಿಸೋದಕ್ಕೆ ಇಷ್ಟೊಂದು ಜನನ ಕರ್ನಾಟಕದಾದ್ಯಂತ ಎಲ್ಲ ಕಡೆಯಿಂದ ಕರೆಸಿದ್ದೀರಲ್ಲ, ಈ ಸಾಹಸ ನಿಜಕ್ಕೂ ಕೂಡ ಬಹಳ ದೊಡ್ಡದು. ನಿಮ್ಮ ಮಾಲಗತ್ತಿ ದಂಪತಿ ಪ್ರತಿ ವರ್ಷ ಇದನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಅದು ಯಶಸ್ವಿ ಆಗಲಿ. ಸೊ ಇನ್ನೂ ಹೆಚ್ಚೆಚ್ಚು ಉತ್ಸಾಹದಿಂದ ಕವಿಗಳು ಪಾಲ್ಗೊಳ್ಳಿ ಅನ್ನೋದು ಒಂದು. ಮತ್ತು ಇನ್ನೊಂದು ಈ ಸಂದರ್ಭದಲ್ಲೇ ಬಂತು, ಏನಂದ್ರೆ ಇಂದಿನ ಪರಿಸ್ಥಿತಿ, ಇಂಥ ಪ್ರಕ್ಷುಬ್ಧ ಪರಿಸ್ಥಿತಿ. ನಾನು ಬೆಳಗ್ಗೆ ಕೂಡ ಫೋನ್ ಮಾಡಿ ವಿಚಾರಿಸೋಣ, ಇದೆಯಾ ಕಾರ್ಯಕ್ರಮ ಇಲ್ವಾ, ಪೋಸ್ಟ್ಪೋನ್ ಆಯಿತಾ ಅಂತ ಕೇಳಬೇಕು ಅಂದ್ಕೊಂಡಿದ್ದೆ. ಆದರೆ ಕಾರ್ಯಕ್ರಮ ನಡೆದಿದೆ. ಆದರೆ ನಮಗೂ ಗೊತ್ತಿದೆ ಎಂಥ ಆತಂಕದ ಸ್ಥಿತಿ ಇದೆ ಈ ದೇಶ ಇವತ್ತು ಅಂತ. ಕವಿ ತನ್ನ ಎಲ್ಲ ಅನುಭವಗಳಿಗೂ ಮಾತು ಕೊಡ್ತಾ ಇರ್ತಾನೆ. ಹಾಗಾಗಿ ನಾನು ನನ್ನ ಎರಡು ಕವಿತೆ, ಒಂದು ಕವಿತೆ ಓದ್ತೀನಿ, ಒಂದು ಕವಿತೆ ಹಾಡ್ತೀನಿ, ಹಾಡಿ ನನ್ನ ಮಾತು ಮುಗಿಸ್ತೀನಿ. ಸ್ವಲ್ಪ ಮುಂಚೆ ನಾನು ಎಲ್ಲ ಕಡೆ ಯಾವುದೇ ಕವಿಗೋಷ್ಠಿ ಬರಬೇಕಾಗಿದ್ರು ಹೇಳೋದು ಅಂದರೆ, ಕವಿಗಳಿಗೆ ಭಾಳ ಮುಖ್ಯವಾಗಿ ಓದಬೇಕು ಅಂತ. ನೀವು ಹೆಚ್ಚು ಅದಕ್ಕೆ ನಮ್ಮಲ್ಲಿ ಅದನ್ನು ವ್ಯುತ್ಪತ್ತಿ ಅಂತ ಕರೀತಾರೆ. ಸೊ ನಿಮ್ಮ ವ್ಯುತ್ಪತ್ತಿ ಜಾಸ್ತಿ ಆದರೆ ಆಮೇಲೆ ಉತ್ಪತ್ತಿನೂ ಜಾಸ್ತಿ ಆಗುತ್ತೆ. ಸೊ ಕವಿತೆ ಉತ್ಪತ್ತಿ ಆಗಬೇಕಾದ್ರೆ ಮೊದಲು ವ್ಯುತ್ಪತ್ತಿ ಬೇಕು, ರಿಸೋರ್ಸ್ ಬೇಕು. ಹಾಗಾಗಿ ನಾವೆಲ್ಲ ನಮ್ಮ ಕಾಲದಲ್ಲಿ ಎಷ್ಟು ಓದ್ತಾ ಇದ್ವಿ ಅಂತ ಜ್ಞಾಪಿಸ್ಕೊಂಡ್ರೆ, ಸೊ ನಾವು ಡಿಗ್ರಿ ಕ್ಲಾಸಲ್ಲಿ ಇದ್ದಾಗ ಎಲ್ಲರೂ ಕೂಡ ದಿನಕ್ಕೆ 8 ಗಂಟೆ ಓದ್ತಾ ಇದ್ವಿ. ಏನು ಸಾಹಿತ್ಯನೇ, ಬರೀ ಎಲ್ಲಿ ಯಾವ ಪುಸ್ತಕ, ಯಾವ ಪುಸ್ತಕ ಸಿಕ್ಕರೂ ಓದಬೇಕು ಅಂತ. ಆ ರೀತಿಯ ಓದುವ ಹಸಿವು ಇದೆಯಲ್ಲ, ಅದು ನಿಮ್ಮಲ್ಲಿ ಬೆಳಿಬೇಕು ಎಲ್ಲರಲ್ಲೂ. ಇವತ್ತು ಹೊಸ ಕವಿಗಳಿಗೆ ನಾವು ಹೇಳ್ತಾರೆ, ಹಳೆ ಕವಿಗಳಿಗೆಲ್ಲ ನಾವೆಲ್ಲ ಈಗಾಗಲೇ ಸಾಕಷ್ಟು ಓದ್ಬಿಟ್ಟಿದ್ದೀವಿ. ಹಾಗಾಗಿ ನಾನು ಕೂಡ ಎಲ್ಲಿ ಹೋದರೂ ಕೂಡ ನನ್ನ ಕವಿ ಪುಸ್ತಕಗಳನ್ನು ತೊಗೊಂಬಂದಿರ್ತೀನಿ. ಅದರ ಉದ್ದೇಶ ಏನೇನಿಲ್ಲ, ಇದು ಯಾವುದು ನಾನು ಪಬ್ಲಿಷ್ ಮಾಡಿರೋದಲ್ಲ, ಬೇರೆ ಯಾರು ಪಬ್ಲಿಷ್ ಮಾಡಿರೋದು ತಲುಪಲಿ ನಿಮಗೆ ಅನ್ನೋ ಉದ್ದೇಶಕ್ಕೆ, ಕಾವ್ಯದಲ್ಲಿ ಆಸಕ್ತಿ ಇರೋರಿಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ತಂದಿದ್ದೀನಿ. ಅಲ್ಲಿ ನನ್ನ ಪುಸ್ತಕಗಳು ಇವೆ, ಆಮೇಲೆ ಯಾರು ಬೇಕಾದ್ರೂ ಕೊಂಡ್ಕೊಂಡು ಅದಕ್ಕೆ ನಿಮ್ಮ ಅದರ ಹಸ್ತಾಕ್ಷರವನ್ನು ತೊಗೊಳ್ಬೋದು ಅಂತ ಹೇಳ್ತಾ ಎರಡು ಕವಿತೆಗಳನ್ನು ನಾನು, ಒಂದು ಕವಿತೆ ಇವತ್ತಿಗೆ ಪ್ರಸ್ತುತವಾದ ಒಂದು ಕವಿತೆ ಓದ್ತೀನಿ. ಜಾಸ್ತಿ ಆಯ್ತಾ? ನೀರು ಬೇಕು. ಇದು ಕೂಡ ನನಗೆ ಬಹಳ ನನ್ನ ಮನಸ್ಸಿಗೆ ಇಷ್ಟ ಆಗುವಂಥದ್ದು. ಆದರೆ ಹಾಗಂತ ಕೆಲವು ಮಾತ್ರ ನಾನು ಹೇಳಿದರೆ ಮಿಕ್ಕೋರು ಚೆನ್ನಾಗಿರಲಿಲ್ಲ ಅಂತಲ್ಲ. ಇಲ್ಲಿ ನನಗೆ ಕೇಳಿದಾಗ ನನಗೆ ಆಕರ್ಷಕವಾಗಿ ಕಂಡದ್ದು ಕೆಲವಾದರೂ ಒಂದು ಸುಮ್ಮನೆ ಹೆಸರಿಸ್ತೀನಿ, ಇಲ್ದಿದ್ರೆ ಮೀನಾ ಆಮೇಲೆ ನನ್ನ ಹೆಸರೇ ಇರಲಿಲ್ಲ. ಮೀನಾ ಪದ್ಯನೂ ಚೆನ್ನಾಗಿತ್ತು, ಕೊನೆ ತುಂಬ ವಾಚ್ಯ ಆಯಿತು ಅಂತ ಕೂಡ ಹೇಳಿದೆ ಅವಳಿಗೆ. ಅಂದರೆ ಅದು ಸಾಂಕೇತಿಕವಾದ ಅದೇ ಕವಿತೆ ಯಾವತ್ತೂ ಕೂಡ ಹೇಗೆ ಕುಂತಕ ಹೇಳ್ತಾನೆ ವಕ್ರೋಕ್ತಿ ಅಂತ, ಬೇರೆ ರೀತಿಯಲ್ಲಿ ಹೇಳೋದೆ, ಬೇರೆ ದೃಷ್ಟಿಯಲ್ಲಿ ನೋಡೋದೇ ಕವಿತೆ ಅಂತ. ಹಾಗೆ ರೂಪಕದಿಂದ ಸೂಜಿದಾರ ಅನ್ನೋ ರೂಪಕದ ಮೂಲಕ ಇವತ್ತು ಹೇಗೆ ನಮ್ಮ ಸಂಬಂಧಗಳಾಗ್ಬೋದು, ಇದಾಗಿ ವಿಚಿತ್ರಕ ಎಲ್ಲ ಚಿತ್ರ ಚಿತ್ರಾಗಿದೆ, ಮತ್ತು ಹೊಲಿಬೇಕು, ಸೂಜಿದಾರ ಬೇಕು ಅನ್ನೋ ಒಳ್ಳೆಯ ಒಂದು ಮೆಟಫರ್ ಇಟ್ಕೊಂಡು ನಮ್ಮ ಕಾಲದವ್ರು ಹೆಚ್ಚಿಗೆ ಹೇಳಬೇಕಾಗುತ್ತೆ. ಹೊನ್ನಾಳಿಯ ಪದ್ಯನೂ ಚೆನ್ನಾಗಿದೆ ಅದು, ಯಾಕಂದರೆ ಅದು ಲಯಬದ್ಧವಾಗಿ ಅಂದರೆ ಒಳ್ಳೆಯ ಆಶಯ ಇದೆ ಅದರಲ್ಲಿ. ಕವಿತೆ ಕರೆಯುತ್ತೆ ಓದುಗನನ್ನೇ, ನಿನಗೇನೇನು ಬೇಕು ಎಲ್ಲ ಇದೆ ಬಾ ಇಲ್ಲಿ, ಏನೇನು ಒಳ್ಳೇದೆಲ್ಲ ನಾನು ಕೊಡಬಲ್ಲೆ ಅಂತ ಕೂಡ ಹೇಳುತ್ತಲ್ಲ, ಅದು ಕೂಡ ಸೇಯಪ್ಪನ ಪದ್ಯ ಚೆನ್ನಾಗಿತ್ತು. ಸೋಸಲೆ, ಗಂಗಾಧರ ಸೋಸಲೆ ಅವ್ರ ಮಾತು ತುಂಬ ಚೆನ್ನಾಗಿದೆ, ನಿಮ್ಮ ಮಾತು ಚೆನ್ನಾಗಿದೆ. ಸೊ ಕವಿತೆಯ ಬಗ್ಗೆ ಕವಿತೆಯು ಚೆನ್ನಾಗಿರುತ್ತೆ. ಈ ದಕ್ಷ ಮಾಲಗತ್ತಿ ಕುಟುಂಬದಿಂದ ಮತ್ತೊಂದು ಹೊಸ ಇದು ಈ ಸಾಹಿತ್ಯ ಕ್ಷೇತ್ರಕ್ಕೆ ದಕ್ಷ ಅದು ಇಕರಸ್ ಭಾಳ ಒಳ್ಳೆ ಇಮೇಜ್ ಇಟ್ಕೊಂಡು ಪದ್ಯ ಬರೆದಾರೆ, ಅದು ಕೂಡ ನನಗೆ ಇಷ್ಟ ಆಯಿತು ದಕ್ಷ ಅದು. ಮತ್ತು ಈ ದೊಡ್ಡೇಗೌಡರು ಗುಡಿ ದೀಪ ನಿಜಕ್ಕೂ ಭಾಳ ಭಾಳ ಏನು ಹೇಳ್ತೀವಿ ನಾವು ಮನಸ್ಸಿಗೆ ತಟ್ಟೋ ರೀತಿಯಲ್ಲಿತ್ತು. ಬುಡ್ಡಿ ದೀಪ ಅನ್ನೋ ರೂಪಕ ಕೂಡ ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಆ ಅನುಭವವನ್ನಿತ್ತು. ಮತ್ತು ಇವರು ಪ್ರಶಾಂತ್ ಬೆಳ್ತೂರು ಅವ್ರ ಪದ್ಯನೂ ಎಸ್ ಅದು ಕೂಡ ಅಂದರೆ ಹೇಗೆ ಅದು ಅವ್ರದ್ದೇ ಅನುಭವ ಆದ್ದರಿಂದ ಮನಸ್ಸಿಗೆ ಮುಟ್ಟೋ ಹಾಗಿರ್ತದೆ ಅಂತ. ಸೊ ಈ ಥರ ಕೆಲವು ಕವಿತೆಗಳು ನನಗೆ ಭಾಳ ಇಷ್ಟ ಆಯಿತು ಅಂತ. ಯಾಕಂದರೆ ಅಲ್ಲಿ ಕೇಳಿಸ್ಕೊಳ್ಳೇ ಇಲ್ವೇನೋ ಅಂತ ಯಾರೋ ಅನುಮಾನ ಪಡಬಾರ್ದು ಅನ್ನೋಕ್ಕೋಸ್ಕರ ಕವಿತೆಗಳೆಲ್ಲ ಕೇಳಿಸ್ಕೊಂಡಿದ್ದೀನಿ ನಾನು ಅಂತ ಹೇಳೋಕ್ಕೋಸ್ಕರ ಹೇಳ್ತೀನಿ. ಓಕೆ, ಒಂದು ಪದ್ಯ ಓದ್ತೀನಿ ನಾನೀಗ. ಇದು ಕೂಡ ಹೊಸದೇನಲ್ಲ, ಆದರೆ ಕವಿತೆ ಹೇಗೆ ಸಾರ್ವತ್ರಿಕ ಮತ್ತು ಸಾರ್ವಕಾಲಿಕ ಆಗ್ಬಿಡ್ತದೆ ಅನ್ನೋದು ಆಗಬಾರ್ದು. ನವಿಲು ಮತ್ತು ಮುಳ್ಳು ಹಂದಿ ಅಂತ. ನವಿಲು ಇವೆಲ್ಲ ರೂಪಕಗಳು ನಿಮಗೆ ಗೊತ್ತಿರುತ್ತೆ. ನವಿಲು ಯಾವುದಕ್ಕೆ ಅದು ಆ್ಯಕ್ಚುಲಾಗಿ ನಾವು ರೂಪಕವಾಗಿ ಹೇಳ್ತೀವಿ? ನವಿಲನ್ನು ಆ್ಯಕ್ಚುಲಾಗಿ ಅದನ್ನು ನಾವು ನಮ್ಮ ರಾಷ್ಟ್ರ ಪಕ್ಷಿ ಅಂತ ಕರಿತೀವಿ ಅಲ್ವಾ? ಸೌಂದರ್ಯಕ್ಕೆ, ಕಲೆಗೆ, ಸಂಸ್ಕೃತಿಗೆ ಸಂಕೇತವಾಗಿ ನಾವು ನವಿಲು ಇಟ್ಕೊಳ್ತೀವಿ. ಮತ್ತು ಮುಳ್ಳು ಹಂದಿ ಯಾತಕ್ಕೆ, ಮುಳ್ಳು ಹಂದಿನ ಯಾವುದಕ್ಕೆ ರೂಪಕವಾಗಿ ಇಟ್ಕೋಬಹುದು ಅಂತ ನಿಮಗೆ ಗೊತ್ತಿದೆ. ಸೊ ಈ ಸಂದರ್ಭಕ್ಕೂ ಕೂಡ ಅದು ಹೇಗೆ ಅನ್ವಯ ಆಗುತ್ತೆ ಅನ್ನೋದಕ್ಕೆ ಕವಿತೆ ಓದ್ತಾ ಇದ್ದೀನಿ. ನವಿಲು ಮತ್ತು ಮುಳ್ಳು ಹಂದಿ. ನವಿಲು ಗತ್ತಿನಿಂದ ಹೆಜ್ಜೆ ಹಾಕುತ್ತಾ ಕುಣಿದರೆ ಗರಿ ಬಿಚ್ಚಿ ರಸಿಕರು ಮನ ಮೆಚ್ಚಿ ನೋಡುತ್ತಾರೆ, ಕೊಂಡಾಡುತ್ತಾರೆ. ಅದರ ಪರಂಪರಾಗತ ಕಲೆ ಚೆಲುವು ನೀಡುತ್ತಾರೆ ರಾಷ್ಟ್ರ ಪಕ್ಷಿ ಎಂಬ ಬಿರುದು. ಸರಿ, ಆದರೆ ನವಿಲು ಬೇಡನಿಗೆ ಸುಲಭದ ಈಡು. ನವಿಲು ಬೇಡನಿಗೆ ಸುಲಭದ ಈಡು, ಅವನಿಗೆ ಬೇಕಾದ್ದು ಅದರ ಬಾಳು. ಇನ್ನು ವ್ಯಾಪಾರಿಗೆ ಸಾಕು ಅದರ ಬೆಲೆ, ಅದರ ಬೆಲೆ ಬಾಳುವ ಗರಿ. ಮುಳ್ಳು ಹಂದಿ ನವಿಲಿನಂತೆ ಸುಂದರವಲ್ಲ. ಮುಳ್ಳು ಹಂದಿ ನವಿಲಿನಂತೆ ಸುಂದರವಲ್ಲ, ಬಿಂಕ ಬಿನ್ನಾಣಗಳಿಲ್ಲ ನಿಜ. ಆದರೆ ಅದು ಒಮ್ಮೊಮ್ಮೆ ಬಿಚ್ಚುತ್ತದೆ ತನ್ನ ಪುಚ್ಛ, ಬಣ್ಣ ಬಣ್ಣದ ಮುಳ್ಳು ಬರಲು. ಆಗ ಅದೂ ಸಹ ತೋರುತ್ತದೆ ಪುಟ್ಟ ನವಿಲಿನ ತರಹ. ಆದರೆ ಅದು ತನ್ನ ಬಣ್ಣದ ಬೀಸಣಿಗೆ ಬಿಚ್ಚುವುದು ರಸಿಕರ ನೋಟಕ್ಕಲ್ಲ, ಕೊಂಡಾಟಕ್ಕಲ್ಲ, ಮೇಲೇರಿ ಬಂದ ಶತ್ರುವಿನಿಂದ ಆತ್ಮರಕ್ಷಣೆಗೆ. ಅದರ ಒಂದೊಂದು ಮುಳ್ಳು ಒಂದು ಈಟಿ, ಸೂಜಿಯಂತೆ ಚೂಪು, ಉಕ್ಕಿನಷ್ಟು ಗಟ್ಟಿ. ಹುಲಿಯಂತ ಹುಲಿಯೂ ಹೆದರುತ್ತದೆ ಅದನ್ನು ಅಡ್ಡಗಟ್ಟಲು, ಮುಟ್ಟಲು.
ಆದ್ದರಿಂದ ನವಿಲು ಮತ್ತು ಮುಳ್ಳು ಹಂದಿ ಒಂದಾಗಲಿ. ಅದು ಈಗ ಈ ಸಂದರ್ಭವೂ ಕೂಡ ಹೇಗೆ ಅದು ಹೊಂದದೆ ಅನ್ನೋದಕ್ಕೆ ಸೊ ಇಷ್ಟು ಹೇಳಿ ಮತ್ತೆ ಅದೊಂದು ಭಾವಗೀತೆಯನ್ನು, ಇದು ಕೂಡ ಯಾವ ಕಾಲಕ್ಕೆ ಯಾವಾಗ ಬೇಕಾದ್ರೂ ಅನ್ವಯ ಆಗುತ್ತದೆ. ಇದನ್ನು ಹಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕೂ ಮುಂಚೆ ಮತ್ತೊಮ್ಮೆ ನಾನು ಭಾಳ ಸಂತೋಷದಿಂದ ಇವತ್ತು ಬಂದಿದ್ದು ನನಗೆ ನಿಜವಾಗ್ಲೂ ಕೂಡ ಸಾರ್ಥಕ ಆಯಿತು ಅಂತ ಅನ್ಸುತ್ತೆ. ಇಂತಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸುವ ಶಕ್ತಿ, ಸಾಮರ್ಥ್ಯ, ಉತ್ಸಾಹ ಎಲ್ಲ ಕೂಡ ನಮ್ಮ ದಂಪತಿಗೆ, ಮಾಲಗತ್ತಿ ದಂಪತಿಯವರಿಗೆ ಸದಾಕಾಲ ಉಳಿಲಿ, ನಿರಂತರವಾಗಿ ಉಳಿಲಿ, ಅವ್ರಿಗೂ ಮತ್ತು ಅವರ ಸಂಗಡಿಗರು ಅಂತ ಹಾರೈಸ್ತಾ ನನ್ನದೊಂದು ಹಾಡು, ಇದು ಕೂಡ ಈಗಾಗಲೇ ಭಾಳ ಕಡೆ ಹಾಡಿಸಿ ಜನಪ್ರಿಯ ಆಗಿದೆ. ಎರಡು ಸಿನಿಮಾಗಳಲ್ಲಿ ಕೂಡ ಅದನ್ನು ಉಪಯೋಗಿಸಿದ್ದಾರೆ. ಅಶ್ವಥ್ ಹಾಡಿದರು, ಸುಬ್ಬಣ್ಣ ಹಾಡ್ತಾಯಿದ್ರು, ನಾನು ನನ್ನದೇ ಧಾಟಿಯಲ್ಲಿ ಅದನ್ನು ಹಾಡ್ತಾ ಇದ್ದೆ ಕೂಡ. ಇದಕ್ಕೆ ಯಾವುದೇ ಪೀಠಿಕೆ ಬೇಕಾಗಿಲ್ಲ. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ತುಳಿತಕ್ಕೆ ನೀ ತಿಮಿರು ಕೊಟ್ಟೆ, ದುಡಿತಕ್ಕೆ ಬರಿ ಬೆಮರು ಕೊಟ್ಟೆ, ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು, ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು. ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು. ಏರಲೊಂದು ಏಣಿ ಕೊಟ್ಟೆ, ಕಚ್ಚಲೆಂದು ಹಾವನಿಟ್ಟೆ, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು.
ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಳು. ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಳು. ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಳು. ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಳು. ಕೈಯ ಕೊಟ್ಟೆ ಕೆಡವಲೆಂದು, ಕಾಲು ಕೊಟ್ಟೆ ಎಡವಲೆಂದು, ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು. ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ಸೊ ಯಾತಕ್ಕೆ ಛಂದಸ್ಸು ಗೊತ್ತಿರಬೇಕು, ಇವಾಗ ನಿಮಗೆ ಭಾವಗೀತೆ ಬರಬೇಕಾಗ್ತದೆ, ಗೊತ್ತಿರಬೇಕು ಅಂತ ಯಾಕೆ ಹೇಳ್ತೀವಿ ಅಂದರೆ, ನೋಡಿ ಇದು ಷಟ್ಪದಿಯಲ್ಲಿದೆ. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ಇದು ಷಟ್ಪದಿ. ಅಂದರೆ ನಿಮ್ಗೆ ಷಟ್ಪದಿ ಗೊತ್ತಿರಬೇಕು, ಬರೀ ಶತಪದಿ ಗೊತ್ತಿದ್ದರೆ ಸಾಲದು. ಷಟ್ಪದಿ ಗೊತ್ತಿದ್ದರೆ ಅದು ಬರೀಲಿಕ್ಕೆ ಸಾಧ್ಯ. ಅಂದರೆ ಆದ್ದರಿಂದಲೇ ಕಸುಬುದಾರಿಕೆಯನ್ನು ಕೂಡ ನಾವು ಕವಿಗಳು ಕಲಿಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ತಮ್ಮ ಔಚಿತ್ಯಪೂರ್ಣ ಅಧ್ಯಕ್ಷೀಯ ನುಡಿಗಳಿಗೆ ಧನ್ಯವಾದಗಳು ಸರ್. ಕಾರ್ಯಕ್ರಮದ ಕಡೆಯ ಘಟ್ಟ ವಂದನಾರ್ಪಣೆ. ಇಂದಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂತಹ BR Lakshmanrao ಅವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಇಂದಿನ ಈ ಕಾರ್ಯಕ್ರಮದಲ್ಲಿ ಕವಿ ಮಾತುಗಳನ್ನು ಆಡಿದಂತಹ ಸೋಸಲೆ ಗಂಗಾಧರ್ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಆಗಮಿಸಿ ಕವಿಗೋಷ್ಠಿಯಲ್ಲಿ ಕವನ ವಾಚನವನ್ನ ಮಾಡಿದಂತಹ ಎಲ್ಲ ಕವಿಗಳಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತಾ, ಇಷ್ಟು ಹೊತ್ತು ಸಾವಧಾನ ಚಿತ್ತದಿಂದ ಎಲ್ಲ ಕವಿತೆಗಳನ್ನ ಆಸ್ವಾದಿಸಿದಂತಹ
ಸರ್, ಸ್ವಲ್ಪ ಸೈಡಿಗೆ.
ಕವಿಗೋಷ್ಠಿ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಯಿತು.